ಆತ್ಮೀಯ ವೀಕ್ಷಕರೇ, Nine Masters ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಿಂದೂ ಸಂಪ್ರದಾಯದಂತೆ ಹಿಂದೂಗಳು ಆಚರಿಸ್ತಕ್ಕಂಥ ಹೊಸ ವರ್ಷ ಅಂದರೆ ಯುಗಾದಿ. ಈ ಯುಗಾದಿಯ ರಾಶಿ ಭವಿಷ್ಯವನ್ನ ನೋಡೋಣ. ಅದರಲ್ಲಿ ದ್ವಾದಶ ರಾಶಿಯಲ್ಲಿ ಐದನೇ ಭಾವ ಕ್ರಮಾಂಕದಲ್ಲಿರ್ತಕ್ಕಂಥ ರಾಶಿ ಸಿಂಹರಾಶಿ, ಸೂರ್ಯದೇವರು ಅಧಿಪತಿಯಾಗಿರ್ತಕ್ಕಂಥ ರಾಶಿಯ ಒಂದು ಆ, ಹೊಸ ವರ್ಷದ ಭವಿಷ್ಯವನ್ನ ನೋಡೋಣ. ಯುಗಾದಿಯ ಆರಂಭದಿಂದಲೂ ಯುಗಾದಿಯ ಸಿಂಹರಾಶಿಯ ಯುಗಾದಿಯ ರಾಶಿಫಲ. ಯುಗಾದಿಯ ಆರಂಭದಿಂದಲೂ ಮೇ ಒಂದರವರೆಗೆ ಬೃಹಸ್ಪತಿಯವರು ಬೃಹಸ್ಪತಿ ದೇವರು ಒಂದನೇ ಒಂಬತ್ತನೇ ಭಾವದಲ್ಲಿ ಅಂದರೆ ಮೇಷರಾಶಿಯಲ್ಲಿ ಆ, ಸಂಚಾರವಿರುತ್ತೆ. ಮೇ ನಂತರ ಮೇ ಒಂದನೇ ತಾರೀಕಿನ ನಂತರ ಆ, ಬೃಹಸ್ಪತಿ ದೇವರು ದಶಮ ಭಾವಕ್ಕೆ ಅಂದರೆ ವೃಷಭದಲ್ಲಿ ಆ, ತಮ್ಮ ಸಂಚಾರವನ್ನ ಮುಂದುವರಿಸ್ತಾರೆ. ಅದೇ ರೀತಿ ಶನಿದೇವರು ಕೂಡ ಏನಪ್ಪಾ ಅಂತಂದ್ರೆ ಕುಂಭರಾಶಿಯಲ್ಲಿ ತಮ್ಮ ಸಂಚಾರವನ್ನ ವರ್ಷ ಪೂರ್ತಿ ಮಾಡ್ತಾರೆ. ಅಂದ್ರೆ ಎರಡ್ ಸಾವಿರದ ಆ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಇವರ ಸಂಚಾರ ಕುಂಭರಾಶಿಯಲ್ಲೇ ಇರುತ್ತೆ. ಅದೇ ರೀತಿ ಆ ರಾಹು ಕೇತುಗಳಾಗಿರ್ತಕ್ಕಂಥ ಛಾಯಾಗ್ರಹಗಳಾಗಿರ್ತಕ್ಕಂಥ ರಾಹು ಕೇತುಗಳು ಮೀನದಲ್ಲಿ ಮತ್ತು ರಾಹು ಮೀನದಲ್ಲಿ, ಕೇತು ಕನ್ಯಾದಲ್ಲಿ ಈ ಸಂಚಾರವನ್ನ ಮಾಡ್ತಾರೆ. ಅದೇ ರೀತಿ ನೆಕ್ಸ್ಟ್ ಇವರ ಈ ಸಿಂಹರಾಶಿಯವರ ಆ, ಭವಿಷ್ಯ ಫಲ ಯಾವ ರೀತಿಯಾಗಿದೆ ನೋಡೋಣ. ಯುಗಾದಿ ಆರಂಭದಿಂದಲೂ ಮೇ ಒಂದರವರೆಗೆ ಬೃಹಸ್ಪತಿ ದೇವರು ಭಾಗ್ಯಭಾವದಲ್ಲಿ ಸಂಚರಿಸುತ್ತಿದ್ದು, ಆದರೆ ಮೇ ನಂತರ ಮೇ ಒಂದನೇ ತಾರೀಕಿನ ನಂತರ ಬೃಹಸ್ಪತಿ ದೇವರು ಭಾಗ್ಯದಿಂದ ಕರ್ಮಭಾವಕ್ಕೆ ಸಂಚಾರ ಮಾಡುತ್ತಾರೆ. ಇದರ ಪರಿಣಾಮವಾಗಿ ಹನ್ನೆರಡು ತಿಂಗಳ ಕಾಲ ಸಿಂಹರಾಶಿಯವರಿಗೆ ಗುರುಬಲ ಇರುವುದಿಲ್ಲ. ಹೀಗಾಗಿ ಯುಗಾದಿ ಅಷ್ಟೊಂದು ಶುಭ ಫಲ ಇರುವುದಿಲ್ಲ. ಆದ್ದರಿಂದ ಆರ್ಥಿಕ ಸ್ಥಿರತೆಯ ಮೇಲೆ, ಕೌಟುಂಬಿಕ ಜೀವನದ ಮೇಲೆ, ಋಣರೋಗ ಆಯುಷ್ಯದ ಮೇಲೆ ಅಶುಭ ಪರಿಣಾಮವು ಉಂಟಾಗುತ್ತದೆ. ಉದ್ಯೋಗದಲ್ಲಿ ಏರುಪೇರು, ಕಲಹ, ಅಸಮಾಧಾನ, ಮೇಲಾಧಿಕಾರಿಗಳಿಗೆ ಕಿರುಕುಳ ಹೆಚ್ಚಾಗುತ್ತದೆ. ಅಂದುಕೊಂಡ ಕೆಲಸಗಳು ನಿರ್ದಿಷ್ಟ ಸಮಯಕ್ಕೆ ಮುಗಿಯಲಾರವು. ಯಾರು ಕಾಂಟ್ರಾಕ್ಟರ್ ಗುತ್ತಿಗೆ ಕೆಲಸಗಳು ಮಾಡುತ್ತೀರೋ ಕೆಲಸಗಳು ನಿಧಾನವಾಗಿ ಕೆಲಸಗಾರರ ಸಮಸ್ಯೆಯಿಂದ ತೊಂದರೆಯನ್ನು ಅನುಭವಿಸುತ್ತೀರಿ. ಅನಗತ್ಯ ಖರ್ಚುಗಳು ಬಂದು ನಿಮ್ಮ ಸೇವಿಂಗ್ ಅಕೌಂಟ್ಗೆ ಕತ್ತರಿ ಹಾಕುವವು. ಹಣಕಾಸಿನ ವ್ಯವಹಾರದಲ್ಲಿ ಜಾಗ್ರತೆ ಅಗತ್ಯ. ಯಾವುದೇ ವ್ಯವಹಾರಗಳಿಗೆ ಮಧ್ಯಸ್ಥಿಕೆ ವಹಿಸಬೇಡಿ, ತೊಂದರೆಗೆ ಈಡಾಗಬೇಕಾಗುವುದು. ಕೌಟುಂಬಿಕ ಜೀವನದಲ್ಲಿ ಪ್ರೀತಿ, ಪ್ರೇಮ, ಸಾಮರಸ್ಯದ ಕೊರತೆಯನ್ನು ನೀವು ಕಾಣುತ್ತೀರಿ.
ಕುಟುಂಬದಲ್ಲಿ ಭೂಮಿಯ ವಿಚಾರವಾಗಿ ಜಗಳಗಳು ಉಂಟಾಗುವ ಸಂಭವ. ಏನಾದರೂ ಭೂಮಿ ವ್ಯವಹಾರ ಮಾಡುತ್ತಿದ್ದರೆ ಒಂದು ವರ್ಷ ಮುಂದೆ ಹಾಕುವುದು ಒಳ್ಳೆಯದು, ಅಂದರೆ ಮುಂದೂಡುವುದು ಒಳ್ಳೆಯದು. ಉದ್ಯೋಗ ವ್ಯವಹಾರ ಸ್ಥಾನಗಳಲ್ಲಿ ಹಿತಶತ್ರುಗಳು ತೊಂದರೆಯನ್ನು ಕೊಡುತ್ತಾರೆ. ಇದರ ಪರಿಣಾಮಕ್ಕಾಗಿ ಇದರ ಪರಿಹಾರಕ್ಕಾಗಿ ಶ್ರೀ ಕಾಳಿಕಾದೇವಿ ಇಲ್ಲವೇ ನರಸಿಂಹದೇವಿಯ ನರಸಿಂಹದೇವರ ಆರಾಧನೆಯನ್ನು ಮಾಡುವುದು ಒಳ್ಳೆಯದು. ಇದರ ಮಂತ್ರವನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗುವುದು. ಮತ್ತಿನ್ನು ವಾಹನ ಚಲಾಯಿಸುವಾಗ ಜಾಗ್ರತೆ ವಹಿಸುವುದು ಅತ್ಯಂತ ಅವಶ್ಯ ಆಗಿರುತ್ತದೆ. ಒಟ್ಟಾರೆಯಾಗಿ ಗುರುದೇವರು ಒಂದು ವರ್ಷಗಳ ಕಾಲ ಅಶುಭ ಇರುವುದರಿಂದ ಗುರುಮಠಗಳಿಗೆ ನಡೆದುಕೊಳ್ಳಬೇಕಾಗುವುದು. ನಿಮ್ಮ ಕುಲುಗರು ನಿಮ್ಮ ಕುಲ ಗುರುಗಳಿಗೆ ಭೇಟಿಯಾಗಿ ಆಶೀರ್ವಾದ ಪಡೆದುಕೊಳ್ಳಿ. ಕಡ್ಲಿಬೇಳೆ ಬೆಲ್ಲವನ್ನು ದಾನವನ್ನಾಗಿ ಮಾಡಿ. ಗುರುವಾರ ಉಪವಾಸ ಮಾಡಿ. ಗುರುಪೀಡಾ ಪರಿಹಾರ ಸ್ತೋತ್ರವನ್ನು ಇಪ್ಪತ್ತೊಂದು ಸಾರಿ ನಿತ್ತಲೂ ಹೇಳಿ. ಈ ಮಂತ್ರವನ್ನ ಈ ಸ್ತೋತ್ರವನ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗುತ್ತದೆ. ನಂತರ ಶನಿದೇವರು ವರ್ಷಪೂರ್ತಿಯೂ ಕೂಡ ನಿಮ್ಮ ಸಪ್ತಮ ಭಾವದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಏನಪ್ಪಾ ಅಂತಂದ್ರೆ ಕರ್ಮ ಫಲದಾಯಕರಾದ ಶನಿ ಮಹಾತ್ಮರು ಸಪ್ತಮ ಭಾವದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳವರೆಗೂ ಇವರ ಸಂಚಾರವಿರುವುದರಿಂದ ಅಶುಭ ಫಲ ಕೊಡುತ್ತಾರೆ. ಶನಿದೇವರು ಸಪ್ತಮದಲ್ಲಿರುವುದರಿಂದ ದಾಂಪತ್ಯ ಜೀವನದಲ್ಲಿ ಅಸಮಾಧಾನ, ಸಂಗಾತಿಯ ವಿಚಾರದಲ್ಲಿ ಕಷ್ಟ ಅನುಭವಿಸುವಿರಿ. ದಾಂಪತ್ಯ ಜೀವನದಲ್ಲಿ ಮೂರನೇ ವ್ಯಕ್ತಿಗಳಿಂದ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಸಿಂಹರಾಶಿಯ ಜನರು ಪ್ರೀತಿ ಪ್ರೇಮದ ವಿಚಾರಗಳಲ್ಲಿ ಅಪಮಾನ ಉಂಟಾಗಿ ಅಂಟ ಅಪಮಾನ ಉಂಟಾಗುತ್ತದೆ. ಜಾಗೃತಿಯಾಗಿರಿ. ಗುಪ್ತ ಸಂಬಂಧಗಳೇನಾದರೂ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಬಿಟ್ಟು ಬಿಡುವುದು ಒಳಿತು. ಸಾಮಾಜಿಕ ಜೀವನದಲ್ಲಿ ಪ್ರೀತಿ ಪ್ರೇಮದ ವ್ಯತಿರಿಕ್ತ ಪ್ರಸಂಗಗಳು ನಿಮ್ಮ ಮಾನ ಮರ್ಯಾದೆಯನ್ನು ಹಾಳು ಮಾಡಬಹುದು. ಎಚ್ಚರವಿರಲಿ. ಮತ್ತು ಯಾರು ಅವಿವಾಹಿತರಿರೋ ವಿವಾಹದ ಭಾಗ್ಯ ಮುಂದೂಡಲಾಗುವುದು. ಅವಿವಾಹಿತರಿಗೆ ವಿವಾಹ ಸೆಟ್ ಆಗದೆ ಇರಬಹುದು. ವಿದ್ಯಾರ್ಥಿಗಳು ಪ್ರತಿ ವಿದ್ಯಾರ್ಥಿಗಳು ಪ್ರೀತಿ ಪ್ರೇಮದ ಬಲೆಗೆ ಬೀಳದಿರಿ. ನಿಮ್ಮ ಅಧ್ಯಯನದ ಕಡೆ ಏಕಾಗ್ರತೆ ವಹಿಸುವುದು ಉತ್ತಮ. ಸಂಗಾತಿಯ ಅನಾರೋಗ್ಯದಿಂದ ಆಸ್ಪತ್ರೆಗೆ ಹೆಚ್ಚು ಹಣ ಖರ್ಚಾಗುತ್ತದೆ. ನಿಮ್ಮ ಆರೋಗ್ಯ ಕೂಡ ಉತ್ತಮವಿರಲಾರದು. ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಹಲ್ಲಿಗೆ ಸಂಬಂಧಿಸಿದ ಕಾಯಿಲೆಗಳು, ಎಲುಬುಗಳಿಗೆ ಸಂಬಂಧಿಸಿದ ಕಾಯಿಲೆಗಳು ನಿಮ್ಮನ್ನು ಬಾಧಿಸುವ ಸಂಭವ ಇರುತ್ತದೆ. ಸೂಕ್ತ ಕಾಲಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳು ಕೊಳ್ಳಿ. ಇಲ್ಲದಿದ್ದರೆ ರೋಗಗಳು ಉಲ್ಬಣಿಸಬಹುದು. ಪಾಲುದಾರಿಕೆಯ ವ್ಯವಹಾರದಲ್ಲಿ ನಷ್ಟ. ಯಾವುದೇ ನೂತನ ವ್ಯಾಪಾರ ವ್ಯವಹಾರ ಆರಂಭ ಮಾಡಬೇಡಿ. ಏನಾದರೂ ನೂತನ ಗೃಹ, ಹೊಸ ಕಟ್ಟಡ ಆರಂಭ ಮಾಡುವುದಿದ್ದರೆ ಶನಿ ಶಾಂತಿ ಅವಶ್ಯವಾಗಿ ಮಾಡಿಸಿ ಮುಂದುವರಿಯಿರಿ. ಆದರೆ ಕೆಲಸ ಕಾರ್ಯ ನಿಧಾನಗತಿಯಲ್ಲಿ ಮುಗಿಯುತ್ತದೆ. ಹೊಸ ವಾಹನ ಯಂತ್ರ ಖರೀದಿ ಈಗ ಬೇಡ. ನಿಮ್ಮ ಜೀವನದಲ್ಲಿ ಅತ್ಯಂತ ನಂಬಿಕೆಯ ವ್ಯಕ್ತಿಯಿಂದ ನಿಮಗೆ ಮೋಸವಾಗುವ ಸಂಭವವಿರುತ್ತದೆ. ಅದಕ್ಕೆ ಏನಪ್ಪಾ ಅಂತಂದ್ರೆ ಈ ಸಿಂಹರಾಶಿಯವರು ಆ, ಕೆಲವೊಂದಷ್ಟು ಶನಿದೇವರ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಸಿಂಹರಾಶಿಯವರು ಹನುಮಾನ್ ಚಾಲೀಸವನ್ನು ನಿತ್ಯಲೂ ಓದಿ, ಪ್ರತಿ ಶನಿವಾರ ಶನಿ ಮಹಾತ್ಮರ ಪಾರಾಯಣವನ್ನು ಮಾಡಿ.
ಶನಿ ಮಹಾತ್ಮೆಯ ಪಾರಾಯಣವನ್ನು ಮಾಡಿ, ಶನಿವಾರ ಉಪವಾಸ ಮಾಡಿ ಹನುಮಂತರ ದರ್ಶನವನ್ನು ಪಡೆಯಿರಿ. ಪ್ರತಿ ಅಮಾವಾಸ್ಯೆ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿಸಿ, ಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಇವೆಲ್ಲವೂ ಕೂಡ ನಿಮ್ಮ ಶನಿದೇವರ ಪರಿಹಾರಕ್ಕಾಗಿರ್ತಕ್ಕಂಥ ಪರಿಹಾರಗಳನ್ನು ಇವರು ತಪ್ಪದೆ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಮಾಡಿದರೆ ಆಗ್ತಕ್ಕಂಥ ಅಶುಭ ಫಲಗಳು ಶುಭ ಫಲವಾಗಿ ಏನಪ್ಪಾ ಅಂತಂದ್ರೆ ನಿಮ್ಮನ್ನ ಉತ್ತಮ ಸ್ಥಿತಿಗೆ ಒಯ್ಯಬಹುದು. ಮತ್ತಿನ್ನೇನಪ್ಪಾ ಅಂತಂದ್ರೆ ವೃಷಭ ರಾಶಿ, ಇದು ಸಿಂಹ ರಾಶಿಯವರಿಗೆ ಆರು ಅಂದ್ರೆ ಕನ್ಯಾ ರಾಶಿಯಲ್ಲಿ ಅಂದ್ರೆ ದ್ವಿತೀಯ ಭಾವದಲ್ಲಿ ಕೇತು ದೇವರು ಮತ್ತು ಹನ್ನೆರಡನೇ ಭಾವ ಅಂದ್ರೆ ಮೀನ ರಾಶಿಯಲ್ಲಿ ರಾಹು ಇರುವ ಸಂಚಾರದಿಂದ ಇದು ಕೂಡ ಏನಪ್ಪಾ ಅಂತಂದ್ರ ಅಷ್ಟೊಂದು ಉತ್ತಮವಾಗಿಲ್ಲ. ಆರ್ಥಿಕ ವಿಚಾರದಲ್ಲಿ ಕಿರಿಕಿರಿ, ಹಣ ಸಂಗ್ರಹಣೆ ಆಗದೇ ಇರಬಹುದು. ರೋಗ ಋಣ ರೋಗಾದಿಗಳು ನಿಮ್ಮನ್ನ ಬಹಳ ಬಾಧಿಸ್ತವೆ. ಅದಕ್ಕೇನಪ್ಪಾ ದುರ್ಗಾದೇವಿ ಆರಾಧನೆಯನ್ನ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಜಾತಕದಲ್ಲಿ ಏನಾದರೂ ಗುರು ಶನಿ ಈ ದೇವರುಗಳಿಗೆ ಅಷ್ಟಕ ವರ್ಗದಲ್ಲಿ ಉತ್ತಮ ಬಿಂದುಗಳಿದ್ದರೆ, ಅಂದ್ರೆ ನಿಮ್ಮ ಅಷ್ಟಕ ವರ್ಗದಲ್ಲಿ ಉತ್ತಮ ಬಿಂದುಗಳನ್ನು ಹೊಂದಿದ್ದರೆ ಶುಭ ಫಲ ಕೊಡುವ ಸಾಧ್ಯತೆ ಇದೆ. ಯಾವುದಕ್ಕೂ ನುರಿತ ಜ್ಯೋತಿಷ್ಯರ ಬಳಿಗೆ ಸರಿಯಾದ ಜಾತಕವನ್ನು ವಿಶ್ಲೇಷಣೆ ಮಾಡಿಸಿಕೊಳ್ಳಿ. ಒಳ್ಳೆಯದಾಗಲಿ ಎಲ್ಲರಿಗೂ. ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.